ವಾರ್ತೆಯ ಮುಖ್ಯಾಂಶಗಳು.
ನಗರಸಭೆ ಬಿಜೆಪಿ ಆಡಳಿತ ಭ್ರಷ್ಟರೊಂದಿಗೆ ಶಾಮೀಲು: ಪ್ರದೀಪ್ ಶೆಟ್ಟಿ ಆರೋಪ. ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ಮನವಿ. ಸಾಂಪ್ರದಾಯಿಕ ಮತ್ತು ಸಾವಯವ ಕೃಷಿ ಪದ್ಧತಿ ರೈತರಲ್ಲಿ ಉತ್ತೇಜಿಸುವ ಪ್ರಯತ್ನ. ಭಾರತೀಯ ಸೇನೆಗೆ ಸೇರಿದ್ದ ಬಮ್ಮು ಬಾಬು ಜಾನಕರ್ ಅವರಿಗೆ ಸನ್ಮಾನ. ಹುಬ್ಬಳ್ಳಿಯ ಹುಡುಗಿಯ ಇನ್ನೊಂದು ಅಂತಾರಾಷ್ಟ್ರೀಯ ಪದಕ, ಭಾರತಕ್ಕಾಗಿ ಬೆಳ್ಳಿ ಪದಕ ಗೆದ್ದ ತೃಷಾ ಜಡಾಲಾ. ಶ್ರೀ ಸೋಂದಾ ಸ್ವರ್ಣವಲ್ಲೀ ಶ್ರೀಗಳಿಂದ ನಾಗರಪಂಚಮಿ ಆಚರಣೆ. ಅಸಂಘಟಿತ ಕಾರ್ಮಿಕರ ಮಂಡಳಿಗೆ ಡೀಸೆಲ್ ಸೆಸ್ನಲ್ಲಿ ಪಾಲು: ಸಚಿವ ಸಂತೋಷ್ ಲಾಡ್. ಹೊನ್ನಾವರ ಸರಕಾರಿ ತಾಲೂಕು ಆಸ್ಪತ್ರೆಗೆ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ. ರಾಜ್ಯದಲ್ಲಿ ತಜ್ಞವೈದ್ಯರು ಮತ್ತು ಸೂಪರ್ ಸ್ಪೆಷಾಲಿಟಿ ವೈದ್ಯರಿಗೆ ಶೀಘ್ರದಲ್ಲಿ ಸ್ಥಳ ನಿಯುಕ್ತಿ: ಸಚಿವ ದಿನೇಶ್ ಗುಂಡೂರಾವ್. ಶಿರಸಿ ಹಾವೇರಿ ರಸ್ತೆಯ ಗುಂಡಿಗಳನ್ನು ಮುಚ್ಚಲು ಅಮ್ಮಾಪುರ ಕನ್ಸ್ಟ್ರಕ್ಷನ್ ಕಂಪನಿ ಒಪ್ಪಿಗೆ. ನಗರಸಭೆ ಬಿಜೆಪಿ ಆಡಳಿತದ ಪಕ್ಷ ಭ್ರಷ್ಟಾಚಾರಿಗಳೊಂದಿಗೆ ಶಾಮೀಲಾಗಿದೆ ಎಂದು ನಗರಸಭೆ ಹಾಲಿ ಸದಸ್ಯ, ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಬುಧವಾರ ಆರೋಪಿಸಿದರು. ಅಲ್ಲದೆ ಆಡಳಿತ ಪಕ್ಷದ ಅಧ್ಯಕ್ಷರಿಗೆ ವಿಶೇಷ ಸಭೆ ಕರೆಯುವಂತೆ ಮನವಿ ಮಾಡಿದರೂ ಸಭೆ ಕರೆಯುತ್ತಿಲ್ಲ. ಈಗ ಮತ್ತೆ ನಿಯಮಾವಳಿಯ ಪ್ರಕಾರ ಉಪಾಧ್ಯಕ್ಷರಿಗೂ ಮನವಿ ಸಲ್ಲಿಸಿದ್ದೇವೆ ಎಂದು ಮಾಧ್ಯಮದವರ ಮುಂದೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಲುಕ್ಕು ನರೋನ, ಖಾದರ್ ಆನವಟ್ಟಿ, ಶೀಲು ವಾಚ್, ತಾರಾ ನಾಯ್ಕ್, ಶ್ರೀಧರ್ ನಾಯ್ಕ್, ಮಧು ಬಿಲ್ಲವ, ದಯಾನಂದ ನಾಯ್ಕ್, ವನಿತಾ ಶೆಟ್ಟಿ, ಶಮೀಮಾ ಬಾನು ಶಿಕಾರಿಪುರ, ರುಬೇಕಾ ಫರ್ನಾಂಡಿಸ್, ನೇತ್ರಾವತಿ ಭೋವಿ ವಡ್ಡರ್, ಗೀತಾ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಪ್ರಶ್ನೆಗೆ ನಾವು ಉತ್ತರ ಕೊಡ್ತೇನೆ. ನಾನು ನಿಮ್ಗೆ ಮಾಹಿತಿ ಕೊಡ್ಬೇಕಂದ್ರೆ ಆ ವಿಷಯದ ಬಗ್ಗೆ ನನಗೆ ಗೊತ್ತಿರ್ಬೇಕಲ್ಲ. ಎಲ್ಲ ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕಂದ್ರೆ ಅದ್ರ ಬಗ್ಗೆ ನಾನು ಮಾಹಿತಿ ತಗೊಂಡಿರ್ಬೇಕಲ್ಲ. ಏಕಾಏಕಿ ಸಭೆ ಕರೆದಿ ನೀವು ಕೇಳಿದ ಪ್ರಶ್ನೆಗೆ ನಾವು ಉತ್ತರ ಕೊಡದೇ ಇದ್ರೆ ತಪ್ಪಾಗಲ್ಲ ನಂದು.
ಅವ್ರು ಹೇಳಿದ್ರಲ್ಲ, ಲೀಗಲ್ ಅಡ್ವೈಸ್ ತಗೊಂಡು ಕೊಡ್ತಾರಂತೆ.
ಕೆಲವೊಂದು ವಿಚಾರ ಅಂತೂ ಪೇಪರ್ ನಲ್ಲಿ ಆಲ್ರೆಡಿ ಬಂದಿದೆ.
ಕಾನೂನು ಪಂಡಿತರ ಹತ್ರ ತಗೊಂಡು ಪಳ್ಳಿ ಅವ್ರ ಒಪಿನಿಯನ್ ತಗೊಂಡು
ಪ್ರದೀಪ, ಪ್ರದೀಪ ಒಂದ್ ನಿಮಿಷ. ಪೇಪರ್ ನಲ್ಲಿ ಇರೋಡ್ರಿ
ಒಪಿನಿಯನ್ ಅಲ್ಲ, ಅವ್ರ ಕೇಸ್ ಯಾವ ಹಂತದಲ್ಲಿ ಇದೆ ಅಂತ ತಿಳ್ಕೊಂಡು ನಾನು ಕೊಡ್ತೇನೆ.
ಇಲ್ಲ, ಅವರಿಗೆ ಒಪಿನಿಯನ್ ಕೇಳೋದು.
ಅದು ನಿಮಗೆ ತಿಳಿಸ್ಬೇಕು.
ಇದು ಅಧ್ಯಕ್ಷರು ಒಂದ್ ನಿಮಿಷ.
ಈ ಕೇಸು ಕೆಲವು ಮಧುವಿಲ್ಲವರು ಊಹಾಪೋಹ ಹೇಳ್ಕೊಂಡು ಹೋದ್ರೆ ಆಗಲ್ಲ.
ಈಗ ಪೇಪರ್ ನಲ್ಲಿ ಈಗ ಆಲ್ರೆಡಿ ಅಲ್ಲ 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 ನಾನು ನಿಮ್ಗೆ ಹೇಳ್ತಾರ ಕೇಳ್ಕೊಡ್ರಿ, ನೀವು ಹೇಳ್ರಿ, ಆಮೇಲೆ ಉತ್ತರ ಕೊಡ್ರಿ. ನಾನು ಉತ್ತರ ಕೊಡ್ಬೇಡ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಈ ಕೆಲವೊಂದು ವಿಷಯ ಏನೈತಿ ಅದು ಊಹಾಪೋಹ ಅಲ್ಲ. ಈಗ ಹಂಗಾರೆ ಪೇಪರ್ನವರೆಲ್ಲ ಸುಳ್ಳು ಹೇಳ್ತಾರ ಅಥವಾ ಮೀಡಿಯಾದವ್ರು ಸುಳ್ಳು ಹೇಳ್ತಾರ, ಸೋಷಿಯಲ್ ಮೀಡಿಯಾದವ್ರು ಸುಳ್ಳು ಹೇಳ್ತಾರ?
ಹಂಗಲ್ಲ ಹೇಳ್ತಾರೆ, ಕೇಸ್ ಯಾವ ಹಂತದಲ್ಲಿ ಉಂಟು ಅಂತ,
ಅಲ್ಲ, ಹಂತದಲ್ಲಿ ಏನು ಉಂಟು, ಆರೋಪಿಗಳು ಯಾರು ಏನು ಅಂತೇಳಂತೂ ಪಬ್ಲಿಕ್ ನಲ್ಲಿ ಎಲ್ಲರದ್ದು ಪ್ರಸ್ತಾವನೆ ಆಗಿದೆ.
ನಾವು ಯಾವ ರೀತಿ ಮಾಡ್ಬೋದು, ಯಾವ ಹಂತದಲ್ಲಿ ಉಂಟು ಅಂತ ನಾನು ಕೇಳಿದ ಮಾಹಿತಿ
ಅದ್ರ ವಿಚಾರದಲ್ಲಿ ನಾವು ಚರ್ಚೆನೂ ಮಾಡ್ಬೇಕಂತೇಳಿ ನಮ್ಮ ಈಗೇನು ಅಧ್ಯಕ್ಷರಿದ್ದಾರೆ ಅವ್ರು ಅದ್ರ ಸಲುವಾಗಿ ನಿಮ್ ಮೀಟಿಂಗ್ ಕರೆಯಂದ್ರು.
ಮಾಡೋಣ. ನಾ ಬೆ- ಕರೆಯಲ್ಲ ಅಂತಿಲ್ಲಲ್ಲ.
ಅವ್ರು ನಿರಪ ನಿರಪರಾಧಿ ಆಗ್ಲಿ ಏನೇ ಬೇಕಾದ್ರೆ ಆಗಿರ್ಲಪ್ಪ, ನಮ್ಗೊಂದು ಉತ್ತರ ಬೇಕು.
ನಾವು
ನನ್ನ ಇದ್ರೊಳಗೆ ನಾನು ಮಾಡ್ಕೊಂಡು ಇದು ಮಾಡ್ತೇನೆ ನಿಮ್ಗೆ ಹೇಳಿ. ಅದಾಗದಿದ್ರೆ ನಾನು ಇದ್ರ ಬಗ್ಗೆ ಗಮನ ಹರಿಸ್ಕೊಂಡು ನಾನು ಮಾಡ್ತೀನಿ.
ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟು ಪೈಪ್ಲೈನ್ ಕಳ್ಳತನ ಇರ್ಬೋದು, ಲೋಕಾಯುಕ್ತ ದಾಳಿ ಇರ್ಬೋದು, ಅದ್ರ ಬಗ್ಗೆ ಸುದೀರ್ಘ ಚರ್ಚೆ ಆಗಬೇಕು. ಆ ವಿಷಯ ಎಲ್ಲಾ ಸದಸ್ಯರ ಗಮನಕ್ಕೆ ಬರಬೇಕು ಮತ್ತೆ ಸಾಮ ಸಾರ್ವಜನಿಕರಿಗೆ ಅದರ ಮೂಲಕ ಗೊತ್ತಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಶಿರಸಿ ನಗರಸಭೆಯ ವಿರೋಧ ಪಕ್ಷದ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟಿದ್ವಿ. ಹತ್ತೊಂಬತ್ತನೇ ತಾರೀಕಿಗೆ ಒಂದು ವಿಶೇಷ ಸಾಮಾನ್ಯ ಸಭೆ ಕರೆದು ಅದರ ಬಗ್ಗೆ ಚರ್ಚೆ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಮಾನ್ಯ ಅಧ್ಯಕ್ಷರು ಈವರೆಗೆ ಆ ಸಭೆಯನ್ನು ಕರೀದೆ ಆ ಕಾಲಹರಣ ಮಾಡ್ತಾ ಮುಂದೂಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮುನ್ಸಿಪಲ್ ಕಾಯ್ದೆ ಪ್ರಕಾರ ಮುಂದಿನ ಹಂತ ಅಂದ್ರೆ ಉಪ ಅದೇ ಅರ್ಜಿಯನ್ನ ಅದೇ ಅರ್ಜಿ ಅಥವಾ ನೋಟಿಸ್ ಅನ್ನ ಉಪಾಧ್ಯಕ್ಷರಿಗೆ ಕೊಡ್ಬೇಕಾಗ್ತದೆ. ಆ ನೋಟಿಸ್ ಅನ್ನ ಇವತ್ತು ನಾವು ಉಪಾಧ್ಯಕ್ಷರಿಗೆ ಕೊಡ್ಲಿಕ್ಕೆ ಬಂದು ಕೊಟ್ಟು ಅಧ್ಯಕ್ಷರು ಅದನ್ನು ಚರ್ಚೆ ಮಾಡಿದ್ರು. ಅಧ್ಯಕ್ಷರು ಅವರ ಮಾತಾಡ್ತಾ ಹೇಳ್ತಾರೆ, ನಾನು ಲೀಗಲ್ ಒಪಿನಿಯನ್ ಕೇಳಿದ್ದೀನಿ, ನನಗೆ ಆ ಪ್ರಕರಣದ ಬಗ್ಗೆ ಮಾಹಿತಿ ಇಲ್ಲ, ಲೀಗಲ್ ಒಪಿನಿಯನ್ ಕೇಳಿದ್ದೀನಿ, ಲೀಗಲ್ ಒಪಿನಿಯನ್ ಬಂದ್ಮೇಲೆ ನಾನು ಮೀಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ಬಾಲಿಶವಾದ ಉದ್ದಟತನದ ಹೇಳಿಕೆ ಅಂತ ನಾನು ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಒಂದು ನಗರ ಒಂದು ಸಂಸ್ಥೆಯ ಪ್ರಮು ಅಧ್ಯಕ್ಷರು ಮುಖ್ಯಸ್ಥರು ಅಂತ ಆದ್ಮೇಲೆ ಇಲ್ಲ ಅದರ ಆಗು ಹೋಗುಗಳನ್ನ ಅದರ ಸಂಪೂರ್ಣ ವಿವರವನ್ನ ಇವರು ತನಗ್ ತಿಳುವಳಿಕೆ ಇಲ್ಲ ಅಂತ ಹೇಳೋದು ಇವರ ಒಂದು ಉದ್ದಟತನದ ಬಾಲಿಶತನದ ಆ ಮಾತು ಅಂತ ಹೇಳಲಿಕ್ಕೆ ಬಯಸ್ತಾ, ಅಧ್ಯಕ್ಷರು ಮೀಟಿಂಗ್ ಕರೀದೇ ಇರ್ಲಿಕ್ಕೆ ಯಾವ ಶಕ್ತಿ ಕಾರಣ ಕಾರಣನೋ ಗೊತ್ತಿಲ್ಲ, ಅಥವಾ ಎಲ್ಲಿ ಯಾವ ಆಫೀಸಿಂದ ಅವರಿಗೆ ಒಂದು ಡೈರೆಕ್ಷನ್ ಬರ್ತಾ ಉಂಟು ಮೀಟಿಂಗ್ ಕರಿಬೇಡ್ರಿ ಮತ್ತೊಂದು ಮಾಡಬೇಡ್ರಿ ಅಂತ. ಯಾಕಂದ್ರೆ ಇವತ್ತೇ ಎಲ್ಲಾ ಶಿರಸಿ ನಗರದ ನಾಗರಿಕರು ಎಲ್ಲಾ ಸದಸ್ಯರ ಮೇಲೂ, ಎಲ್ಲಾ ಮೂವತ್ತೊಂದು ಸದಸ್ಯರ ಮೇಲೂ, ನಾಮಿನೇಷನ್ ಸದಸ್ಯರ ಮೇಲೂ, ಎಲ್ಲರ ಮೇಲೂ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ. ಇದೇನು ನಗರಸಭೆ ಅಂದ್ರೆ ಏನು ಭ್ರಷ್ಟಾಚಾರದ ಹಾವಳಿ ಅಂತ ಹೇಳಿ. ಇದು ಅವರಿಗೆಷ್ಟು ಅಧಿಕ ಆಡಳಿತದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೋ ಅಷ್ಟೇ ಜವಾಬ್ದಾರಿ ನಾವು ವಿರೋಧ ಪಕ್ಷದ ಸದಸ್ಯರಿಗೂ ಕೂಡ ಇದೆ. ಯಾಕಂದ್ರೆ ನಾವು ಸಾರ್ವಜನಿಕರಿಗೆ ಉತ್ತರ ಕೊಡುವ ಸ್ಥಾನದಲ್ಲಿದ್ದೀವಿ. ಆ ಕಾರಣಕ್ಕಾಗಿ ಅವ್ರು ನಾವು ಮೀಟಿಂಗ್ ಕರೀಲಿಕ್ಕೆ ನೋಟಿಸ್ ಕೊಟ್ಟಿದ್ವಿ, ಅವರು ಇವರಿಗೆ ಕರೆದಿಲ್ಲ. ಅವರ ಈ ಭ್ರಷ್ಟಾಚಾರಿಗಳ ಜೊತೆ ಬಿಜೆಪಿ ನಗರಸಭೆ ಆಡಳಿತ ಸಾಮೀಲಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ, ಅವರು ಮೀಟಿಂಗ್ ಕರೆದ್ರೆ ಚರ್ಚೆ ಆಗಿ ಎಲ್ಲಿ ತಮ್ಮದೆಲ್ಲ ಹಗರಣಗಳು, ಪ್ರಕರಣಗಳು, ಸಾಮೀಲಾತಿಗಳೆಲ್ಲ ಆ ಜನರ ಮುಂದೆ ಬರ್ತದೆ, ಜನರಿಗೆ ಗೊತ್ತಾಗ್ತದೆ ಅನ್ನೋ ದೃಷ್ಟಿಯಿಂದ ಅವ್ರು ಮೀಟಿಂಗ್ ಕರೀತಾ ಇಲ್ಲ. ಮುಂದಿನ ದಿವಸಗಳಲ್ಲಿ ಉಪಾಧ್ಯಕ್ಷರು ಮೀಟಿಂಗ್ ಕರೆದಿದ್ರೆ ನಾವು ಎಲ್ಲಾ ಸದಸ್ಯರು ಹಾಗೂ ನಮ್ಮ ಪಕ್ಷದ ಎಲ್ಲಾ ಮುಖಂಡರ ಜೊತೆ ಉಗ್ರ ಹೋರಾಟಕ್ಕೆ ನಾವು ನಾಂದಿ ಹಾಡ್ತೀವಿ ಅಂತ ನಾವು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.
ಶ್ರೀ ಮಾರಿಕಾಂಬಾ ದೇವಸ್ಥಾನ, ಶಿರಸಿ, ಉತ್ತರ ಕನ್ನಡ. ಶ್ರಾವಣ ಮಾಸದ ಕಾರ್ಯಕ್ರಮಗಳು. ಶ್ರಾವಣ ಮಾಸದ ಪ್ರಯುಕ್ತ ದಿನಾಂಕ ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ದೇವಸ್ಥಾನದ ಸಭಾಮಂಟಪದಲ್ಲಿ ಲಲಿತಾ ಸಹಸ್ರನಾಮ ಭಜನೆ, ಕೀರ್ತನೆ, ಪ್ರವಚನ, ಗಾಯನ, ಭರತನಾಟ್ಯ, ಸುಗಮ ಸಂಗೀತ, ಗಮಕ ವಾಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ.
ಮನಸ್ವಿನಿ ಭಜನಾ ಮಂಡಳಿ ಕುಳುವೆ ಅವರಿಂದ ಭಜನೆ ಹಾಗೂ ಶ್ರೀ ಗೌರಿ ಮಹಿಳಾ ಸಮಾಜ ರಿ ಶಿರಸಿ ಇವರಿಂದ ಭಜನೆ ಮತ್ತು ಅಷ್ಟೋತ್ತರ ಶ್ಲೋಕ ಹಾಗೂ ಕುಮಾರಿ ಸ್ತುತಿ ಶಶಿಕಾಂತ್ ಹೆಗಡೆ ಶಿರಸಿ ಮತ್ತು ಕುಮಾರಿ ಭೂಷಣ ಹೆಗಡೆ ಕೆಳಗಿನ ಓಣಿಕೇರಿ ಇವರಿಂದ ಭರತನಾಟ್ಯ ಮತ್ತು ಯಕ್ಷನೃತ್ಯ ನಡೆಯಲಿದ್ದು, ಇನ್ನು ಹಲವಾರು ಜನಪ್ರಿಯ ಕಲಾ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮೇಲಿನ ಎಲ್ಲ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಕೋರುವ ಅಧ್ಯಕ್ಷರು ಹಾಗೂ ಧರ್ಮದರ್ಶಿ ಮಂಡಳಿ, ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು, ಸಿಬ್ಬಂದಿಗಳು ಮತ್ತು ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಉತ್ತರ ಕನ್ನಡ. ಸಿದ್ದಾಪುರ ತಾಲೂಕಿನಲ್ಲಿ ಮತಗಟ್ಟೆ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಶಿಕ್ಷಕರನ್ನು ಈ ಕಾರ್ಯದಿಂದ ಬಿಡುಗಡೆಗೊಳಿಸಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಅವಕಾಶವನ್ನು ಮಾಡಿಕೊಡಬೇಕೆಂದು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ತಹಶೀಲ್ದಾರರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಂಗಳವಾರ ಮನವಿ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸತೀಶ್ ಹೆಗಡೆ ಮಾತನಾಡಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಸೂಚನೆಯಂತೆ ಶಿಕ್ಷಕರನ್ನು ಚುನಾವಣಾ ಕರ್ತವ್ಯದಿಂದ ಮುಕ್ತಗೊಳಿಸಿ ಈ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಗುರುರಾಜ್ ನಾಯ್ಕ್, ಉಪಾಧ್ಯಕ್ಷ ಹಾಗೂ ನೌಕರರ ಸಂಘದ ಕಾರ್ಯದರ್ಶಿ ನಾಗರಾಜ್ ಮಡಿವಾಳ್, ನೌಕರರ ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿ Ramanath Naik, Namrata Pai, G R Hegde, J N Gowda, Srikanth Naik, Raju Naik, M S Hegde, Babu Naik, Saraswati Siddhera, Kalavathi Hegde, Veerabhadra Naik, Manohar Gunaga ಹಾಗೂ ಎಲ್ಲ ಬಿಎಲ್ಒ ಶಿಕ್ಷಕರು ಹಾಗೂ ಇತರ ಶಿಕ್ಷಕರು ಹಾಜರಿದ್ದರು. ಪ್ರತಿ ವರ್ಷ ನಡೆಯುವ ನಾಟಿ ಹಬ್ಬ ನೆಲಮೂಲ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಪಾರಂಪರಿಕ ಹಾಗೂ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಉಳಿಸುವ, ಸಂರಕ್ಷಿಸುವ ಪ್ರಯತ್ನವಾಗಿದೆ ಎಂದು ಸ್ಕಾಡ್ವೆ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ ಹೇಳಿದರು. ಅಳಿವಿನಂಚಿನಲ್ಲಿರುವ ಔಷಧೀಯ ಗುಣಗಳನ್ನು ಹೊಂದಿರುವ ದೇಸಿ ನೆಲಮೂಲ ತಳಿಯ ಭತ್ತಗಳ ಸಂರಕ್ಷಣೆಗಾಗಿ ನಾಟಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಯುವಕರನ್ನು ಕೃಷಿಯತ್ತ ಆಕರ್ಷಿಸುವ, ಸರಳ ಬೇಸಾಯದಿಂದ ರೈತರ ಆದಾಯವನ್ನು ಹೆಚ್ಚಿಸುವ, ಕಡಿಮೆ ಭೂಮಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸಲು ಬೇಕಾದ ಮಾಹಿತಿಯನ್ನು ಒದಗಿಸುವ ಉದ್ದೇಶದಿಂದ ಪ್ರತಿ ವರ್ಷ ನಾಟಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಅಳಿವಿನಂಚಿನಲ್ಲಿರುವ ಬೀಜಗಳ ಪ್ರದರ್ಶನ ಹಾಗೂ ಮಾಹಿತಿ, ಸಮಗ್ರ ಕೃಷಿ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ, ಮಹಿಳೆಯರಿಂದ ಜೇನು ಕೃಷಿ, ಜೈವಿಕ ಸಂಪನ್ಮೂಲ ಕೇಂದ್ರದ ಪರಿಚಯ, ಕೃಷಿ ಆಧಾರಿತ ಅರಣ್ಯೀಕರಣದ ಪ್ರಾತ್ಯಕ್ಷಿಕೆಗಳು ನಾಟಿ ಹಬ್ಬದಲ್ಲಿ ಇರಲಿದೆ ಎಂದರು.
ಸ್ಕಾಡ್ವೇಸ್ ನಾಟಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂದರಂದು ಹತ್ತು ಮೂವತ್ತಕ್ಕೆ ಬನವಾಸಿ ರಸ್ತೆಯ ಉಂಚಳ್ಳಿಯ ತುಡ್ವಿ ಮನೆಯಲ್ಲಿ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ರಾಜ್ಯಮಟ್ಟದ ಅಧಿಕಾರಿಗಳು, ಕೃಷಿ ವಿಜ್ಞಾನ ಕೇಂದ್ರದ ಹಾಗೂ ವಿಶ್ವವಿದ್ಯಾಲಯಗಳ ಕೃಷಿ ವಿಜ್ಞಾನಿಗಳು, ಮಾದರಿ ಕೃಷಿಕರು, ರೈತ ಮಹಿಳೆಯರು, ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಸ್ವಯಂ ಸೇವಾ ಸಂಸ್ಥೆಗಳ ಪ್ರಮುಖರು ಹಾಗೂ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಭಾಗವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯದರ್ಶಿಗಳು ಸರಸ್ವತಿ ಎನ್ ರವಿ, ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ನಾರಾಯಣ್ ಹೆಗಡೆ, ಪ್ರಶಾಂತ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಾವು ಸಾರ್ವಜನಿಕವಾಗಿ ಪ್ರಸ್ತಾಪ ಮಾಡಿದ ಹಾಗೆ ಕೃಷಿಕರು, ರೈತರು, ಸಣ್ಣ ಅಥವಾ ಅತಿ ಸಣ್ಣ ರೈತರು ಕೃಷಿಯಿಂದ ವಿಮುಕ್ತರಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರ, ಆಘಾತಕಾರಿ ವಿಚಾರ ಏನಂತಂದ್ರೆ, ಯುವಕರು ಕೃಷಿಯತ್ತ ಬರದೇ ಇರುವಂಥದ್ದು, ವಿಮುಕ್ತರಾಗ್ತಾ ಇರುವಂಥದ್ದು ಕೂಡ ಒಂದು ಆಘಾತಕಾರಿ ವಿಷಯ ನಮ್ಮ ಗಮನದಲ್ಲಿದೆ. ಜೊತೆ ಜೊತೆಗೆ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿದಾಗ ಕೃಷಿಯ ಏನು ಉತ್ಪಾದಕ ಕ ಏನು ಖರ್ಚಿದೆ, ಅದರ ಕ ಕೃಷಿಯ ವೆಚ್ಚ ಏನಿದೆ ಅದು ಹೆಚ್ಚಾಗಿರೋದ್ರಿಂದ ಸಣ್ಣ ಸಣ್ಣ ರೈತರು ಕೃಷಿಯಲ್ಲಿ ಹೆಚ್ಚು ಆಸಕ್ತಿಯನ್ನು ಕಳ್ಕೊಳ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಇನ್ನೂ ಮುಂದುವರೆದು ನೋಡಿದಾಗ ಇರುವಂಥ ಎಲ್ಲ ಭೂಮಿ, ಸಮಗ್ರ ಭೂಮಿಯನ್ನು ಕೂಡ ಕೃಷಿ ಮಾಡದೇ ಇರುವುದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಕೆಲವರು ಮಳೆ ಆಧಾರಿತ ಕೃಷಿಯನ್ನು ಮಾತ್ರ ಮಾಡ್ತಾ ಉಳುಕಿದ್ದ ಸಮಯದಲ್ಲಿ ಕೃಷಿಯನ್ನು ಬಿಟ್ಟು ಬೇರೆ ಚಟುವಟಿಕೆಗಳಲ್ಲಿ ತೊಡಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಈ ಎಲ್ಲದರ ಜೊತೆಗೆ ಕೃಷಿ ಲಾಭದಾಯಕವಲ್ಲ ಅಂತ ಹೇಳೋ ರೀತಿಯಲ್ಲೂ ಕೂಡ ಡೈಲಾಗ್ಗಳು ಅಲ್ಲಿ ಅಲ್ಲಿ ಕೇಳಿ ಬರ್ತಾ ಇದೆ. ಇದು ರೀತಿಯಲ್ಲಿ ಚರ್ಚೆ ಆಗ್ತದೆ. ಆದರೆ ಕಡಿಮೆ ಜಾಗದಲ್ಲಿ ಇರುವಂಥ ಜಾಗದಲ್ಲೇ ಸಮಗ್ರ ಕೃಷಿ ಮತ್ತು ಸಾವಯವ ಕೃಷಿ ಮತ್ತು ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ರೂಢಿಸ್ಕೊಳ್ಳೋದ್ರ ಮೂಲಕ ಆದಾಯ ಪಡೀಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನ ನಾವು ಮತ್ತೆ ಮತ್ತೆ ಇವತ್ತಿನ ಯುವಕರಿಗೆ, ಮುಂದಿನ ಪೀಳಿಗೆಗೆ ಹೇಳಬೇಕಾಗಿದೆ.
ಭಾರತೀಯ ಸೇನೆಗೆ ಆಯ್ಕೆಯಾಗಿ ಪ್ರಸ್ತುತ ಜಮ್ಮು ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಲ್ಕೇರಿ ಗೌಳಿವಾಡ ಗ್ರಾಮದ ಯುವಕ ಕುಮಾರ ಬಮ್ಮು ಬಾಬು ಜಾನ್ಕರ್ ಅವರಿಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿಯವರು ಮಂಗಳವಾರ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಗಣೇಶ್ ಹೆಗಡೆ ಪಣತಗೇರಿ, ಅನಿಕೇತ್ ಮಿರಾಶಿ ಸೇರಿದಂತೆ ಅಲ್ಕೇರಿ ಗೌಳಿವಾಡದ ಗ್ರಾಮಸ್ಥರು, ಯುವಕರು ಉಪಸ್ಥಿತರಿದ್ದರು. ಭಾರತಕ್ಕಾಗಿ ಬೆಳ್ಳಿ ಪದಕ ಗೆದ್ದ ತೃಷಾ ಜಡಾಲಾ ಹುಬ್ಬಳ್ಳಿ. ಮತ್ತೊಮ್ಮೆ ದೇಶಕ್ಕೆ ಗೌರವ ತಂದ ತ್ರಿಷಾ ಪ್ರವೀಣ್ ಜಡಾಲಾ ಹುಬ್ಬಳ್ಳಿಯ ಹೆಮ್ಮೆ. ಏಷ್ಯನ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ರೋಲರ್ ಡರ್ಬಿಯಲ್ಲಿ ಭಾರತವನ್ನು ಪ್ರತಿನಿಧಿಸಿ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ.
ಕೆಎಲ್ಇ ಜೆಜಿ ಕಾಮರ್ಸ್ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುವ ತ್ರಿಷಾ ಹುಬ್ಬಳ್ಳಿ ರೋಲರ್ ಸ್ಕೇಟಿಂಗ್ ಕ್ಲಬ್ನ ಪ್ರತಿಷ್ಠಿತ ಆಟಗಾರ್ತಿ. ಹಲವು ವರ್ಷಗಳ ಸತತ ಅಭ್ಯಾಸ, ಶ್ರದ್ಧೆ ಹಾಗೂ ಕ್ರೀಡಾ ಮನೋಭಾವದೊಂದಿಗೆ ತ್ರಿಷಾ ಈಗಾಗಲೇ ಗ್ಲೋಬಲ್ ಮಟ್ಟದಲ್ಲಿ ಹುಬ್ಬಳ್ಳಿಯ ಹೆಮ್ಮೆಗೂ ರಾಷ್ಟ್ರದ ಗೌರವಕ್ಕೂ ಹೊಸ ಆಯಾಮವನ್ನು ನೀಡಿದ್ದಾಳೆ. ತ್ರಿಷಾರ ಈ ಅದ್ಭುತ ಯಾತ್ರೆಯಲ್ಲಿ ಬೆನ್ನೆಲುಬಾಗಿ ನಿಂತ ವಿಆರ್ಎಲ್ ಗ್ರೂಪ್ ಮತ್ತು ಸ್ವರ್ಣ ಗ್ರೂಪ್ ಸಂಸ್ಥೆಗಳಿಂದ ವಿಶೇಷ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಮಂಗಳವಾರ ನಾಗರ ಪಂಚಮಿಯ ನಿಮಿತ್ತ ನಾಗರ ಪೂಜೆಯನ್ನು ಪರಮಪೂಜ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ನೆರವೇರಿಸಿದರು ಮತ್ತು ಪರಮಪೂಜ್ಯ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಪುಷ್ಪಾರ್ಚನೆಗೈದರು. ರಾಜ್ಯದಲ್ಲಿನ ಅಸಂಘಟಿತ ಕಾರ್ಮಿಕರಿಗೆ ಹೆಚ್ಚಿನ ಸಂಖ್ಯೆಯ ಸಾಮಾಜಿಕ ಭದ್ರತೆ ಯೋಜನೆಗಳನ್ನು ಒದಗಿಸಲು ರಾಜ್ಯದಲ್ಲಿನ ಡೀಸೆಲ್ ಪೆಟ್ರೋಲ್ ಮೇಲೆ ವಿಧಿಸುತ್ತಿರುವ ಸುಂಕದಲ್ಲಿನ ಸ್ವಲ್ಪ ಮೊತ್ತವನ್ನು ಅಸಂಘಟಿತ ಕಾರ್ಮಿಕರ ಮಂಡಳಿಗೆ ನೀಡುವಂತೆ ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡಲಾಗುವುದು ಎಂದು ಸಚಿವ ಸಂತೋಷ್ ಎಸ್ ಲಾಡ್ ತಿಳಿಸಿದರು. ಅವರು ಮಂಗಳವಾರ ಕಾರವಾರದ ಅಜ್ಜಿ ಓಷಿಯನ್ ಹೋಟೆಲ್ ಸಭಾಂಗಣದಲ್ಲಿ ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ವಲಯಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮತ್ತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಸಂಘಟಿತ ವಲಯದ ಕಾರ್ಮಿಕರು ಆರ್ಥಿಕ ಮತ್ತು ಸಾಮಾಜಿಕವಾಗಿ ದುರ್ಬಲರಾಗಿದ್ದು, ಸಂಘಟಿತ ಕಾರ್ಮಿಕರಿಗೆ ದೊರೆಯುವ ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಅವರಿಗೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಮೂಲಕ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದು, ಈ ಮಂಡಳಿಗೆ ಹೆಚ್ಚಿನ ಆರ್ಥಿಕ ನೆರವು ಒದಗಿಸುವ ಉದ್ದೇಶದಿಂದ ರಾಜ್ಯದಲ್ಲಿನ ಡೀಸೆಲ್ ಪೆಟ್ರೋಲ್ ಮೇಲೆ ವಿಧಿಸುತ್ತಿರುವ ಸುಂಕದಲ್ಲಿನ ನಿರ್ದಿಷ್ಟ ಮೊತ್ತವನ್ನು ವರ್ಗಾಯಿಸುವ ಕುರಿತು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಂಡು ಈ ವರ್ಗದ ಕಾರ್ಮಿಕರಿಗೆ ರಾಜ್ಯ ಸರ್ಕಾರದಿಂದ ಗರಿಷ್ಠ ನೆರವು ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಜುಲೈ ಮೂವತ್ತರಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿಗೆ ಭೇಟಿ ನೀಡಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ನಗರದ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಇದೇ ವೇಳೆಯಲ್ಲಿ ಆಸ್ಪತ್ರೆಯ ಅವಶ್ಯಕತೆಗೆ ಅನುಗುಣವಾಗಿ ವೈದ್ಯರು ಹಾಗೂ ಸಲಕರಣೆಗಳನ್ನು ಪೂರೈಸುವಂತೆ ಸಚಿವರಿಗೆ ಶಾಸಕ ದಿನಕರ್ ಶೆಟ್ಟಿ ಅವರು ಮನವಿ ಮಾಡಿದರು. ಹಾಗೆ ವೈದ್ಯರುಗಳ ವರ್ಗಾವಣೆಯಿಂದ ಜಿಲ್ಲೆಯ ಸಾರ್ವಜನಿಕರಿಗೆ ಆಗುವಂತಹ ತೊಂದರೆಗಳ ಕುರಿತು ವಿವರಿಸಿ ಸಚಿವರಿಗೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ರಾಜ್ಯದಲ್ಲಿ ಖಾಲಿ ಇರುವ ಸೂಪರ್ ಸ್ಪೆಷಲಿಸ್ಟ್ ವೈದ್ಯರು ಮತ್ತು ತಜ್ಞ ವೈದ್ಯರ ನೇಮಕಾತಿಯ ಪ್ರಕ್ರಿಯೆ ಈಗಾಗಲೇ ಮುಕ್ತಾಯಗೊಂಡಿದ್ದು, ಅವರಿಗೆ ಶೀಘ್ರದಲ್ಲಿ ಕೌನ್ಸೆಲಿಂಗ್ ಆರಂಭವಾಗಲಿದ್ದು, ಖಾಲಿ ಇರುವ ಸ್ಥಳಗಳಿಗೆ ಸ್ಥಳ ನಿಯುಕ್ತಿ ಮಾಡಲಾಗುವುದು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು. ಅವರು ಬುಧವಾರ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಆಸ್ಪತ್ರೆಗಳಲ್ಲಿ ಸೂಪರ್ ಸ್ಪೆಷಲಿಸ್ಟ್ ವೈದ್ಯರು ಮತ್ತು ತಜ್ಞ ವೈದ್ಯರ ಕೊರತೆ ಇರುವುದು ಗಮನಕ್ಕೆ ಬಂದಿದ್ದು, ಈ ಕುರಿತಂತೆ ಈಗಾಗಲೇ ನೇಮಕಾತಿ ಪ್ರಕ್ರಿಯೆ ಮುಕ್ತಾಯಗೊಳಿಸಿದ್ದು, ಆಯ್ಕೆಯಾಗಿರುವವರಿಗೆ ಕೌನ್ಸೆಲಿಂಗ್ ಮೂಲಕ ಆದಷ್ಟು ಶೀಘ್ರದಲ್ಲಿ ಸ್ಥಳ ನಿಯುಕ್ತಿ ಮಾಡಲಾಗುವುದು ಎಂದರು. ರಾಜ್ಯದಲ್ಲಿ ಹೃದಯಾಘಾತದಿಂದ ಸಂಭವಿಸುತ್ತಿರುವ ಸಾವುಗಳನ್ನು ತಡೆಗಟ್ಟಲು ಈಗಾಗಲೇ ಕೆಲವು ತಾಲೂಕು ಆಸ್ಪತ್ರೆಗಳಲ್ಲಿ ಜಾರಿಯಲ್ಲಿರುವ ಪುನೀತ್ ಹೃದಯ ಜ್ಯೋತಿ ಯೋಜನೆಯನ್ನು ರಾಜ್ಯದ ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ವಿಸ್ತರಿಸಲಾಗುವುದು. ಹೃದಯ, ಎದೆನೋವಿನ ಕುರಿತಂತೆ ತಾಲೂಕು ಆಸ್ಪತ್ರೆಗಳಲ್ಲಿ ಇಸಿಜಿ ನಡೆಸಿ ಚಿಕಿತ್ಸೆ ನೀಡಲಾಗುವುದು ಹಾಗೂ ಅಪಘಾತ ಸಂದರ್ಭದಲ್ಲಿ ಗಾಯಾಳುಗಳಿಗೆ ಉಚಿತ ಚಿಕಿತ್ಸೆ ನೀಡುವ ಹರೀಶ್ ಸಾಂತ್ವನ ಯೋಜನೆ ಜಾರಿಯಲ್ಲಿದೆ ಎಂದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಜ್ಞ ವೈದ್ಯರ ಕೊರತೆ ಇದ್ದು, ಈ ಹುದ್ದೆಗಳನ್ನು ಭರ್ತಿ ಮಾಡುವುದರೊಂದಿಗೆ ಕಾರವಾರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗುವುದು ಮತ್ತು ಈ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರ ಗಮನಕ್ಕೆ ತರಲಾಗುವುದು. ಕಿಮ್ಸ್‌ನಲ್ಲಿನ ಜಿಲ್ಲಾಸ್ಪತ್ರೆಯನ್ನು ಅಲ್ಲಿಂದ ಬೇರ್ಪಡಿಸುವುದಿಲ್ಲ, ಬದಲಾಗಿ ಶಿರಸಿಯಲ್ಲಿನ ಆಸ್ಪತ್ರೆಯನ್ನು ಜಿಲ್ಲಾ ಆಸ್ಪತ್ರೆಯನ್ನಾಗಿ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಂಸಿಎ ಅಧ್ಯಕ್ಷ ಶಾಸಕ ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ದಿಲೀಶ್ ಶಶಿ, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಡಿಎಚ್ಒ ಡಾಕ್ಟರ್ ನೀರಜ್ ಹಾಗೂ ಕಿಮ್ಸ್‌ನ ಡೀನ್ ಡಾಕ್ಟರ್ ಪೂರ್ಣ ಮತ್ತಿತರರು ಉಪಸ್ಥಿತರಿದ್ದರು. ಕಳೆದ ಕೆಲ ತಿಂಗಳುಗಳಿಂದ ಸಾರ್ವಜನಿಕರಿಗೆ ಅತೀವ ತೊಂದರೆಯಾಗಿ ಪರಿಣಮಿಸಿದ್ದ ಶಿರಸಿ ಹಾವೇರಿ ರಸ್ತೆ ಕಾಮಗಾರಿಗೆ ಸಂಬಂಧಿಸಿ ಎನ್ಎಚ್ಎಐ ಹಾಗೂ ಗುತ್ತಿಗೆದಾರ ಕಂಪನಿ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಮತ್ತು ಸ್ಥಳೀಯ ಸಾರ್ವಜನಿಕರೊಡನೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಸಮನ್ವಯ ಸಭೆ ಬಿಸಲಕೊಪ್ಪದಲ್ಲಿ ಬುಧವಾರ ನಡೆಯಿತು. ಈ ಸಮನ್ವಯ ಸಭೆಯಲ್ಲಿ ಎನ್ಎಚ್ಎಐ ಅಧಿಕಾರಿ ಹಾಗೂ ಗುತ್ತಿಗೆದಾರ ಕಂಪನಿಯೊಂದಿಗೆ ಮಾತನಾಡಿದ ಅನಂತಮೂರ್ತಿ ಹೆಗಡೆಯವರು, ಈ ರಸ್ತೆಯಲ್ಲಿನ ಹೊಂಡಗಳಿಂದಾಗಿ ಸಾರ್ವಜನಿಕರ ಓಡಾಟ ದುರಸ್ತವಾಗಿದೆ. ಈ ಕೂಡಲೇ ರಸ್ತೆಯಲ್ಲಿನ ಎಲ್ಲಾ ಗುಂಡಿಗಳನ್ನು ಮುಚ್ಚಬೇಕು ಎಂದು ಹೇಳಿದರು. ಇಲ್ಲವಾದಲ್ಲಿ ಗುತ್ತಿಗೆದಾರ ಕಂಪನಿ ವಿರುದ್ಧ ಕಾನೂನು ಹೋರಾಟಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಕಲ ಸಿದ್ಧತೆ ನಡೆಸಲಾಗಿದ್ದು, ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ಗುಂಡಿಗಳನ್ನು ಮುಚ್ಚಿಸಲು ಹೋರಾಟಕ್ಕೆ ಸಿದ್ಧ ಎಂದು ಕಂಪನಿಯ ಅಧಿಕಾರಿಗಳಿಗೆ ನೇರ ಎಚ್ಚರಿಕೆ ನೀಡಿದರು. ಇದಕ್ಕೆ ಸ್ಪಂದಿಸಿದ ಅಮ್ಮಾಪುರ ಕಂಪನಿ ಗುರುವಾರದಿಂದಲೇ ಈ ರಸ್ತೆಯಲ್ಲಿನ ಎಲ್ಲಾ ಗುಂಡಿಗಳನ್ನು ವ್ಯವಸ್ಥಿತವಾಗಿ ವೆಟ್ ಮಿಕ್ಸ್ ಮತ್ತು ಜಲ್ಲಿ ಹಾಕಿ ಮುಚ್ಚಿಸಿ ವಾಹನ ಸವಾರರ ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ ಕಾಮಗಾರಿ ನಡೆಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಹೆಬ್ಬಾರ್, ರಮೇಶ್ ನಾಯ್ಕ್, ಉಷಾ ಹೆಗಡೆ, ಮಹೇಂದ್ರ ಸಾಲೆಕೊಪ್ಪ, ನವೀನ್ ಬಿ ಶೆಟ್ಟಿ, ವಿಎಂ ಹೆಗಡೆ, ವಿದ್ಯಾಧರ ಬಿಸಿಲಕೊಪ್ಪ, ಜಿಕೆ ಹೆಗಡೆ ಬಿಸಿಲಕೊಪ್ಪ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಳೆದ ಕೆಲ ತಿಂಗಳುಗಳಿಂದ ಸಾರ್ವಜನಿಕರಿಗೆ ಅತೀವ ತೊಂದರೆಯಾಗಿ ಪರಿಣಮಿಸಿದ್ದ ಶಿರಸಿ ಹಾವೇರಿ ರಸ್ತೆ ಕಾಮಗಾರಿಗೆ ಸಂಬಂಧಿಸಿ ಎನ್ಎಚ್ಎಐ ಹಾಗೂ ಗುತ್ತಿಗೆದಾರ ಕಂಪನಿ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಮತ್ತು ಸ್ಥಳೀಯ ಸಾರ್ವಜನಿಕರೊಡನೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಸಮನ್ವಯ ಸಭೆ ಬಿಸಲಕೊಪ್ಪದಲ್ಲಿ ಬುಧವಾರ ನಡೆಯಿತು. ಈ ಸಮನ್ವಯ ಸಭೆಯಲ್ಲಿ ಎನ್ಎಚ್ಎಐ ಅಧಿಕಾರಿ ಹಾಗೂ ಗುತ್ತಿಗೆದಾರ ಕಂಪನಿಯೊಂದಿಗೆ ಮಾತನಾಡಿದ ಅನಂತಮೂರ್ತಿ ಹೆಗಡೆಯವರು, ಈ ರಸ್ತೆಯಲ್ಲಿನ ಹೊಂಡಗಳಿಂದಾಗಿ ಸಾರ್ವಜನಿಕರ ಓಡಾಟ ದುರಸ್ತವಾಗಿದೆ. ಈ ಕೂಡಲೇ ರಸ್ತೆಯಲ್ಲಿನ ಎಲ್ಲಾ ಗುಂಡಿಗಳನ್ನು ಮುಚ್ಚಬೇಕು ಎಂದು ಹೇಳಿದರು. ಇಲ್ಲವಾದಲ್ಲಿ ಗುತ್ತಿಗೆದಾರ ಕಂಪನಿ ವಿರುದ್ಧ ಕಾನೂನು ಹೋರಾಟಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಕಲ ಸಿದ್ಧತೆ ನಡೆಸಲಾಗಿದ್ದು, ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ಗುಂಡಿಗಳನ್ನು ಮುಚ್ಚಿಸಲು ಹೋರಾಟಕ್ಕೆ ಸಿದ್ಧ ಎಂದು ಕಂಪನಿಯ ಅಧಿಕಾರಿಗಳಿಗೆ ನೇರ ಎಚ್ಚರಿಕೆ ನೀಡಿದರು. ಇದಕ್ಕೆ ಸ್ಪಂದಿಸಿದ ಅಮ್ಮಾಪುರ ಕಂಪನಿ ಗುರುವಾರದಿಂದಲೇ ಈ ರಸ್ತೆಯಲ್ಲಿನ ಎಲ್ಲಾ ಗುಂಡಿಗಳನ್ನು ವ್ಯವಸ್ಥಿತವಾಗಿ ವೆಟ್ ಮಿಕ್ಸ್ ಮತ್ತು ಜಲ್ಲಿ ಹಾಕಿ ಮುಚ್ಚಿಸಿ ವಾಹನ ಸವಾರರ ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ ಕಾಮಗಾರಿ ನಡೆಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ Srinivas Hebbar, Ramesh Naik, Usha Hegde, Mahendra Salekoppa, Naveen B Shetty, V M Hegde, Vidyadhara Bisilakoppa, G K Hegde Bisilakoppa ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗುಂಡಿ ಇರಲಿಲ್ಲ, ಕರೆಕ್ಟಾ? ಫಿಶ್ ಮಾರ್ಕೆಟ್ ಇಂದ ಫಾರೆಸ್ಟ್ ಕ್ಲಿಯರೆನ್ಸ್ ಇರೋ ಜಾಗದಲ್ಲಿ ಯಾಕೆ ಮಾಡಿಲ್ಲ ತಂದಿಲ್ಲ.
ಹ್ಮ್ ಸರ್, ನಮಗೆ ಫಿಶ್ ಮಾರ್ಕೆಟಿಂದ ಟೂ ಹಂಡ್ರೆಡ್ ಮೀಟರ್ ಕ್ಲಿಯರೆನ್ಸ್ ಇದೆ.
ಹಾ
ಅಲ್ಲಿಂದ ಮತ್ತೆ ಎನ್ಕ್ರೋಚ್ಮೆಂಟ್ಸ್ ಇದೆ, ಬಿಲ್ಡಿಂಗ್ಸ್ ಇದಾವೆ, ಶಾಪ್ಸ್ಗಳಿದಾವೆ. ಅದನ್ನು ನಾವು ರಿಜಿಸ್ಟರ್ ಮಾಡಿರೋದು ಇನ್ನೂವರೆಗೂ ನಮಗೆ ಕ್ಲಿಯರೆನ್ಸ್ ಆಗಿಲ್ಲ. ಆ, ಅಲ್ಲಿಂದ ಟೂ ಹಂಡ್ರೆಡ್ ಮೀಟರ್ ಬಿಟ್ಟರೆ up to five road down ಇದೆಯಲ್ಲ, ಅಲ್ಲಿ ತನಕ ಎನ್ಕ್ರೋಚ್ಮೆಂಟ್ ಇದೆ ಎಲ್ಲ ಸರ್.
ಹಾ ಹಾ
ಒಂದು ಸೈಡ್ ಒಂದು ಐವತ್ತು ಮೀಟರ್ ಗ್ಯಾಪ್ ಬಂದಿದ್ರೆ ಅಷ್ಟು ಮಾಡೋಕ್ಕಾಗಲ್ಲ ಸರ್. ಟೋಟಲ್ ನಮಗೆ ಫುಲ್ ಫ್ರೀ ಸಿಕ್ತು ಒಂದು three hundred four five hundred meter ಸಿಕ್ಕರೆ ಕಂಪ್ಲೀಟ್ ಕೊಟ್ಟಿದ್ದೀವಿ. ಈಗ ಮಿಡ್ದು ಐದು.
ಇನ್ನೂ ಇನ್ನೂ ಆ ಪ್ರಾಬ್ಲಮ್ ಇದೆಯಾ? ಇನ್ನೂ ಪ್ರಾಬ್ಲಮ್ ಇದೆ.
ಹೌದು ಹೌದು, ಸ್ಟಿಲ್ ಆಲ್ಸೋ ಹಾಂ, ಇವಾಗ ಇದೆ.
ಇನ್ನೂ ಎನ್ಕ್ರೋಚ್ಮೆಂಟ್ ಮುಗಿದಿಲ್ಲ.
ಇಲ್ಲ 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 ಸರ್. ಆಮೇಲೆ ನಮಗೆ ಬಂದ್ಬಿಟ್ಟು ಮಾರಿ
ಅಲ್ಲಿ ಪೇಟೆ ಒಳಗಡೆ ಹಲವಾರು ಜಾಗ
ಗೊತ್ತಾಯ್ತಾ? ಅಲ್ಲಿ ಪೇಟೆ ಪೇಟೆಯಲ್ಲಿ ಬಿಟ್ಟಾಕಿ. ನಮಗೆ ಮೇನ್ ಇರೋದು ಶಿರಸಿ ತನಕ ಚಿಟ್ಗಿ ಚಿಟ್ಗಿ ಫಾರೆಸ್ಟ್ ಕಾಲೋನಿ ಇದೆಯಲ್ಲ, ರೋಡ್ ಚೆನ್ನಾಗಿದೆ.
ಈಗ ರಮೇಶ್ ಅವರೆಲ್ಲ ಹೋಗ್ತಾರೆ.
ಅಲ್ಲಿವರೆಗೆ ಆದಷ್ಟು ಬೇಗ ಮಾಡಿದ್ರೆ ತೊಂದರೆ
ನಿಮಗೆ
ಸರ್, ಈಗ ಏನಾಗುತ್ತೆ
ಇಲ್ಲ. ಅಲ್ಲಿ ಪೇಟೆ ಪೇಟೆ ಅಲ್ಲಿ ತೊಂದರೆ ಇಲ್ಲ.
ಫಾರೆಸ್ಟ್ ಕ್ಲಿಯರೆನ್ಸ್ ಏನಾದ್ರು ಏನಾದ್ರು ಸಮಸ್ಯೆ ಇದೆಯಾ?
ಸರ್, ನೆಕ್ಸ್ಟ್ ನಮೀಗ ಮಳೆಗಾಲ ಮುಗಿದ ಮೇಲೆ ಫಸ್ಟ್ ನಾವು ಪ್ರಯಾರಿಟಿ ಕೊಡೋದು ಎಲ್ಲೆಲ್ಲಿ ರೋಡ್ ಮೇಜರ್ ಡ್ಯಾಮೇಜ್ ಆಗಿದೆ ಅಲ್ಲಿ ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ ಹಾ
ನಾವು ಪ್ಲಾನ್ ಏನ್ ಮಾಡ್ಕೊಂಡಿದ್ದೀವಿ, ಯಾಕಂದ್ರೆ ನಮ್ಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ವರ್ಷ ಈಗ ಎರಡು ವರ್ಷ ಮಾಡೋದು ಇದೇ ರೀತಿ ಮಾಡ್ಕೊಂಡ್ರೆ ಆಗಲ್ಲ.
ಹ್ಮ್
ಎಲ್ಲಿ ಡ್ಯಾಮೇಜ್ ಮೇಜರ್ ಡ್ಯಾಮೇಜ್ ಆಗಿದೆಯೋ ಅಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ನಮ್ಗೆ ಇದು ಮಾಡ್ತಾ ಇರೋದು ಚಿಕ್ಕಡಿಯಿಂದ ಅಪ್ ಟು ಗೌಡಳ್ಳಿ ತನಕ. ಅದು ಬಿಟ್ಟರೆ ಹುದ್ದೇನ್ಸರದಿಂದ ಇಸ್ಲೂರು, ಆಮೇಲೆ ಬಿಟ್ಟರೆ ಇಲ್ಲಿ ಏಕಂಪಿಯಿಂದ ಇದೊಂದು ಟೂ ಕಿಲೋಮೀಟರ್ಸ್.
ಹ್ಮ್ ಹ್ಮ್ ಹ್ಮ್
ಇದನ್ನು ಮೇಜರ್ ಆಗಿ ನಾವು ಸ್ಟಾರ್ಟ್.
ಅಲ್ಲ ಸರ್, ನೀವೀಗ ನೀವೀಗ ಈಗ ಒಂದು ಒಂದು ನಿಮಿಷ. ಈಗೇನು ಈ ಬಿಸಿಲು ಹೋಗ್ತಾ ಇದೆ, ಇದೆಲ್ಲ ಫಾರೆಸ್ಟ್ ಲ್ಯಾಂಡ್.
ಹ್ಮ್
ನಿಮ್ಗೆ ಇಲ್ಲಿ ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊಳಕ್ಕೆ ಸಮಸ್ಯೆ ಇಲ್ಲ.
ಹ್ಮ್
ಆ, ಇನ್ನು ನಿಮ್ಮ ಕಬ್ಬೆ ತಳಕ್ಕೆ ರೋಡೆಲ್ಲ ಪಕ್ಕ ಅಕ್ಕಪಕ್ಕ ನೀವು ಈಗಾಗಲೇ ಇದು ಮಾಡಿ.
ಅಷ್ಟು ಜನ ಸಹಿ ಕೊಟ್ಟಿದ್ದಾರೆ, ಅವರಿಂದ ಸಹಿ ಕೊಟ್ಟಿದ್ದಾರೆ.
ಯಾರ್ಯಾರು ಎಷ್ಟೆಷ್ಟು ಜಾಗ ಹೋಗುತ್ತೆ ಅಂತ ಈಗಾಗಲೇ ಅಳತೆ ಮಾಡಿ ಅವ್ರಿಗೆ ಹೇಳಿ ಇಷ್ಟು ಅವ್ರು ಕಿತ್ಕೊಳ್ಳೋದು ಕಿತ್ಕೊಂಡು ಅದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಬಂದಾಗ ಸರಿ ಮಾಡೋದೆಲ್ಲ ಬೇಡ.
ಇಲ್ಲ, ಆಲ್ರೆಡಿ
ಬೇಕಾಯ್ತು ಅಂತೇಳಿ ಅವ್ರು ನಿಂತ್ಕೊಂಡು ನಾವು ಮಾಡೋದಿಲ್ಲ ಅಂತೇಳಿ.
ಇದು ಆಲ್ರೆಡಿ ಸರ್ವೆ ಆಗಿದೆ ಸರ್.
ಸರ್, ಅವ್ರು ಬರ್ಕೊಂಡು ಕೊಟ್ಟಿದ್ದಾರೆ.
ಇದು ಆಲ್ರೆಡಿ ಸರ್ವೆ ಆಗಿದೆ.
ಹಾ,
ಈಗ ಅಂಗಡಿಕಾರರು ಯಾರು ಸಹಿ ಕೊಟ್ಟಿಲ್ಲ, ತಕರಾರು ಮಾಡ್ತಾರೆ ಅಂದ್ರೆ ಸರ್ವೆ ಮಾಡೋದಿಲ್ಲ.
ಅದೇ ಅವ್ರಿಗೆ ಹೇಳ್ಬಿಡಿ, ನೀವು ಕಿತ್ಕೊಳ್ಳಿ, ಇಲ್ಲಿಂದ ಈ ಕಡೆ ನೀವು ಅಂಗಡಿ ಕಟ್ಕೊಳ್ಳಿ, ಇಲ್ಲಿಂದ ರೋಡ್ ಬರುತ್ತೆ ಅಂತ ಈಗಾಗಲೇ ಹೇಳ್ಬಿಡಿ.
ಎಲ್ಲರೂ ಬರ್ಕೊಟ್ಟಿದ್ದಾರೆ. ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಬರ್ಕೊಟ್ಟಿದ್ದಾರೆ.
ನೀವು ಕಡೆಗೆ ನೀವು ಮಾಡ್ತಾ ಬಂದಾಗ ಅವ್ರು ಕೇಳೋದು ಅವ್ರು ಅವರಿಂದ ತೊಂದರೆ ನಿಮ್ಗೆ ಆಗೋದಲ್ಲ.
ನಾವು ಪ್ರತಿಯೊಂದು ಏನು ಎನ್ಕ್ರೋಚ್ಮೆಂಟ್ ಇದೆಯಲ್ಲ, ಎಲ್ಲದಕ್ಕೂ ಮಾರ್ಕ್
ಅವ್ರು ಕೇಳೋದು
ಹಾ,
ಮಾಡಿದ್ದೀವಿ.
ಪರಿಹಾರ ನೀಟಾಗಿ ಕೊಡಿ.
ನೀವು ನೋಡಿ, ಎಲ್ಲ ಕ್ಲೀನಿಂಗ್ ಹಾಕಿದ್ದೀವಿ.
ಪರಿಹಾರ ಎಲ್ಲ ಕೊಡಲ್ಲ. ಫಾರೆಸ್ಟ್ ಫಾರೆಸ್ಟ್ ಲ್ಯಾಂಡ್ ಯಾರು ಪರಿಹಾರ ಕೊಡಲ್ಲ.
ಎಲ್ಲಿಂದ ಬರುತ್ತೆ ಅಂತ ರೆಡ್ ಮಾರ್ಕಿಂಗ್ ಅದಕ್ಕೆ ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ.
ಬರೇ
ಬಟ್ ಅದು ಸರ್ವೇನೂ ಆಗಿದೆ ಈಗ.
ನೀವು ಯಾಕಂದ್ರೆ ಒಂದು ಕೆಲಸ ಮಾಡಿ, ರಮೇಶ್ ರಮೇಶ್ ಹೇಳ್ದಂಗೆ ಇದೇ ಬಿಡಿಸ್ಕೊಳ್ಬಿಡಿ ನೀವು. ವರ್ಕ್ ವರ್ಕ್ ಈಗ ನೋಡಿ, ಆಯ್ತು, ಮೊನ್ನೆ ಮೊನ್ನೆ ಬಂದು ಒಂದು ವರ್ಕ್ ಶುರು ಮಾಡಿ.
ನಡೀತಾ ಇದೆಯಲ್ಲ.
ಈಗ ನಿಮ್ಗೆ ಈಗ ಒಂದು ನಿಮಿಷ, ಈಗ ರಮೇಶ್ ಹೇಳಿದ ಪಾಯಿಂಟ್ ಕರೆಕ್ಟ್ ಇದೆ.
ಸರ್, ಈಗ
ಮೇದು ಬಂತು, ಮೇದು ಬಂತಲ್ಲ, ಮೊನ್ನೆ ಪಾಯಿಂಟ್ ಏಪ್ರಿಲ್ ಬಂತು, ಜೂನ್ ಅಲ್ಲಿ ಬಂತು.
ಹ್ಮ್
ಎಲ್ಲಿ ಜಾಗ ಬಿಡಿಸ್ಕೊಳ್ಬೇಕು, ಆ ಕೆಲಸ ಮಾಡ್ಕೋಬೋದಲ್ಲ, ಫಾರ್ಮೇಶನ್ ಮಾಡ್ಕೋಬೋದಲ್ಲ. ಫಾರ್ಮೇಶನ್ ಮಾಡ್ತಾ ಇಲ್ವಲ್ಲ.
ಸರ್, ಇವಾಗ ಈಗ ಮಳೆಗಾಲದಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಸರ್.
ಅಲ್ಲ, ನಿಮ್ಗೆ ಜಲ್ಲಿ ಹಾಕೊಂಡು ಫಾರ್ಮೇಶನ್ ಮಾಡಕ್ ಬೆಸ್ಟ್ ಟೈಮ್ ಇದು.
ನೀವು ಸರ್ವೆ ಮಾಡಿ ಹೋಗಿದ್ದು ಯಾವಾಗ?
ಈಗ ನೀವು ಬೇಸ್ ಗಟ್ಟಿ ಮಾಡ್ಲಿಕ್ಕೆ ಇದು ಬೆಸ್ಟ್ ಟೈಮ್ ಇದು.
ಅದು ನಮ್ಮ ಸರ್ವೆ ಆಗಿದೆ, ಬಟ್ ಅಲ್ಲಿಂದ ಫೈನಲ್ ಆಗಿಲ್ಲ. ಎ ಸಿ ಆಫೀಸರ್ ಇದೆ.
ಎಷ್ಟು ದಿವಸ ಆಯ್ತು ಎ ಸಿ ಆಫೀಸಿಗೆ ಹೋಗಿ?
ಈಗ ಒನ್ ಅಂಡ್ ಹಾಫ್ ಇಯರ್ ಆಯ್ತು.
ಅಲ್ಲಿ ಯಾರು ಕ್ಲಿಯರ್ ಮಾಡ್ಕೊಡ್ಬೇಕು ನಿಮಗೆ?
ಅವರೇ ಮಾಡ್ತಾರೆ. ನಮ್ಮ ಪಾರ್ಟ್ ಇಲ್ಲ.
ಹೌದು, ನಾವು ಎಷ್ಟು ಸರಿ ಎ ಸಿ ಅವ್ರು ಮಾಡ್ಕೊಡ್ಬೇಕಲ್ಲ.
ಎನ್ಕ್ರೋಚ್ಮೆಂಟ್ ಕ್ಲಿಯರೆನ್ಸ್ ಅಲ್ಲಿ ಕಾಂಟ್ಯಾಕ್ಟ್ ಅವರು.
ಈಗ ಒಂದೂವರೆ ವರ್ಷದಿಂದ ಪೆಂಡಿಂಗ್ ಇಟ್ಟದು.
ಅಲ್ಲ, ಅಲ್ಲ, ಫಾರೆಸ್ಟ್ ಅಂತ
ಒಂದೂವರೆ ವರ್ಷ
ಎನ್ಕ್ರೋಚ್ಮೆಂಟ್ ಕ್ಲಿಯರೆನ್ಸ್
ಜಾಗ ಸರ್ವೆ ಮಾಡ್ಕೊಡ್ಬೇಕು. ಒಂದೂವರೆ ವರ್ಷ ಎ ಸಿ ಆಫೀಸ್ ತಗೊಂಡಲ್ಲ ನಮ್ಮ
ಅಲ್ಲಿ ಒಬ್ಬರು ಮನೆಗೆ ಎಲ್ಲರೂ ಹೋಗ್ತಾರೆ, ಅಲ್ಲಿ ಬಂದು ತಕರಾರು
ಸ್ಟಾರ್ಟಿಂಗ್ ಅಲ್ಲಿ ಡಿ ಪಿ ಆರ್ ಏನ್ ಕೊಟ್ಟರು, ಯಾವುದೇ ರೀತಿ ಎನ್ಕ್ರೋಚ್ಮೆಂಟ್ ಇಲ್ಲ ಅಂತ ಕೊಟ್ಟರು. ಬಟ್ ನಾವು ಸರ್ವೆ ಮಾಡುವಾಗ ಬಿಲ್ಡಿಂಗ್ಗಳು ಬರ್ತಿದ್ವು.
ಆಯ್ತು, ಅಲ್ಲಿ ಮನೆ ಹತ್ರ ಬಿಟ್ಬಿಡಿ. ಇದನ್ನ ಮಾಡಿ ನೀವು ಮಾತಾಡಿ ಕ್ಲಿಯರ್ ಇದ್ದಲ್ಲಿ ಮಾಡೋದು.
ಈಗ ನಮ್ಮ ಪ್ರಕಾರ ಆರ್ ಆರ್ ವೇಸ್ಟ್ ಇದೆ,
ಈಗ ಈ
ಮಾಡೋಕ್ಕಾಗಲ್ಲ.
ಬಿಲ್ಡ್ರು ನೈನ್
ಬಿಸಿಲು ಎಲ್ಲಿ ಪ್ರಾಬ್ಲಮ್ ಆಗಿದೆ?
ಇಲ್ಲಿ ಎಲ್ಲಿ ಪ್ರಾಬ್ಲಮ್
ಆ ರೀತಿ ಅಳತೆ ಮಾಡುವಾಗ ವಿಲೇಜಸ್ ಅಲ್ಲೆಲ್ಲ ನಮಗೆ ಎನ್ಕ್ರೋಚ್ಮೆಂಟ್ ಬರ್ತಿದ್ದಾವೆ, ಬಿಲ್ಡಿಂಗ್ ಬರ್ತವೆ, ಶಾಪ್ಸ್ ಬರ್ತವೆ.
ನಮ್ಮ ಯಾಕಂದ್ರೆ ಅಂದ್ರೆ ಯಾವುದು ಪ್ರಾಬ್ಲಮ್ ಇಲ್ಲ, ನಮ್ಮೂರಲ್ಲಿ ಯಾವುದೂ ಇಲ್ಲ. ನೀವು ಎಲ್ಲಿ ಬರ್ತದೆ ಮಾರ್ಕ್ ಮಾಡಿ, ನಮ್ಮ ಸ್ವಂತ ಜಾಗ ಐತೆ, ನೋಟಿಸ್ ಮಾಡಿ.
ಅದನ್ನ ನಾವು ಲಿಸ್ಟ್ ಔಟ್ ಮಾಡಿಕೊಟ್ಟು ನಿಮ್ಗೆ ಒನ್ ಇಯರ್ ಒಂದು ಒನ್ ಇಯರ್ ಮೇಲೆ ಆಯ್ತು.
ಇಲ್ಲ, ಉಳಿದಿದ್ದು ಎನ್ಕ್ರೋಚ್ಮೆಂಟ್
ಈಗ ಎರಡು ಸಲ.
ಅದೆಲ್ಲ ಕ್ಲಿಯರ್ ಮಾಡ್ಕೊಂತ ಹೋಗೋದಂಥದ್ದು
ತಕೊಂಡು ಹೋಗ್ಕೊಂಡು ನೋಟಿಸ್ ಅಷ್ಟೇ.
ಅದು ಎ ಸಿ
ಮಾಡೋದೇ ಇಲ್ಲ.
ಎ ಸಿ ಅವರಂದ್ರೆ
ಆಯ್ತಲ್ಲ ಈಗ.
ನಮ್ಮ ನಮ್ಮ
ಅದನ್ನು ಹೇಳಕ್ಕೆ.
ರೆವಿನ್ಯೂ ಲ್ಯಾಂಡ್ ಅಲ್ಲಿ ಮಾತ್ರ ಇದೆ ಅಂತ ಹೇಳ್ತಾರೆ.
ಒಂದು ಈಗ ಒಂದು ತಕರಾರು
ಹಾ, ಬಾಕಿದವ್ರಿಗೆ ಸಂಬಂಧ ಇಲ್ಲ.
ಬಾಕಿದೆಲ್ಲ ಫಾರೆಸ್ಟ್ ಅವ್ರಿಗೆ ಇದಲ್ಲ.
ನಿಮ್ಗೆ ಅವಕಾಶ ಇದೆ ಇದ್ರೆ.
ಬಿಡಿಸೋ ಟೈಮ್ ಪೊಲೀಸ್ ಬೇಕಲ್ಲ, ಪೊಲೀಸ್ ಬೇಕಲ್ಲ,
ನಿಮ್ಮ ಕಾಯ್ದೆ ಅಲ್ಲ. ಈಗ ಈಗಾಗಲೇ ನಮ್ಮ ಬಿಸಿಲುಕೊಪ್ಪದಲ್ಲೇ ಅಂಗಡಿ ಇದೆ ಅಂತ ತಿಳ್ಕೊ. ಅವ್ರು ಮಾರ್ಕೌಟ್ ಮಾಡಿ ಆಲ್ರೆಡಿ ಅವ್ರು ಏನು ಕೊಟ್ಟಿದ್ದಾರೆ, ಅದನ್ನು ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿ ನೋಟಿಸ್ ಕೊಡ್ಬೇಕಲ್ಲ.
ಪೊಲೀಸ್ ಬರ್ಬೇಕಲ್ಲ. ಈ ಅಂಗಡಿ ಹೋದ್ರೆ ಒಂದೇ.
ಅವ್ರು ನೋಟಿಸ್ ಕೊಡ್ಬೇಕಲ್ಲ, ಇವ್ರು ಬಂದು ಕೇಳಕ್ ಬರ್ಬೇಕು.
ಪೊಲೀಸ್ ಪ್ರೊಟೆಕ್ಷನ್ ಬೇಕಲ್ಲ ಅವರಿಗೆ ತೆಗಿಲಿಕ್ಕೆ.
ಹಾಂ,
ಇಲ್ಲ ಇಲ್ಲ, ಇಲ್ಲಿ ಎಲ್ಲರೂ ತಂದ್ಕೊಡ್ತಾರೆ.
ಒಂದು ನಿಮಿಷ.
ಬಿಸಿಲುಕೊಪ್ಪದಲ್ಲಿ.
ನೀ ಸುಮ್ಮನೆ.
ಹ್ಞೂ, ಹೋಗೋಣ ಬಾ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.